ಅಕ್ಕ, ನಿನ್ ಮಗಳು ಏನತ್ತ?
ನನ್ ಮಗಳ ಏನಂತಾಳ, ದಿನ ಸಾಲಿಗೆ ಹೋಗ್ತಾಳ ಬರ್ತಾಳ.
ಮತ್ತಕ್ಕಿ ನನ್ನ ಜೋಡಿ ಮದ್ವೆ ಅಕ್ಕಾಳ ಇಲ್ಲ?
ಆಕಿನ್ನೂ ಸಣ್ಣಕದಾಳ, ದಿನ ಸಾಲಿಗೆ ಹೋಗ್ತಾಳ ಬರ್ತಾಳ. ನಿನ್ ಜೋಡಿ ಮದಿವೆ? ಹೇ.
ಹಾ, ನೀ ಆಕೆ ನಂಗ ಕಲ್ಸ್ಕೊತ ಹೋಗು, ನನ್ನ ವಯಸ್ಸು ಹಂಗ ಏರ್ಕೋತ ಹೋಕತಿ. ನಾಳೆ ಮುದುಕಕ್ಕಿನಿ, ಅವಾಗ ಯಾರು ಮದ್ವೆ ಅಕ್ಕಾರ ನಾನು?
ಏನಿನ ನನಗೂ ಮದ್ವಿ ಮಾಡ್ಬೇಕಂತ ಬಾಳ ಆಸೆ ಐತಿ. ಆದ್ರಕಿ ಸಾಲ್ಯಾಗ ಬಾಳ ಅಂದ್ರ ಬಾಳ ಶಾಣೆಕದಳ. ಇನ್ನಟ್ಟು ಸಾಲಿ ಕಲ್ತ್ಲಂದ್ರ ನೌಕರಿ ಬರ್ತೈತೆ ನೀನ.
ಮಮ್ಮಿ, ನನ್ಗೆ ಹೊಟ್ಟೆ ಭಾಳ ಹಸ್ತೈತಿ, ನಾಷ್ಟಕ್ಕೇನ್ ಮಾಡಿ?
ಯವ್ವ, ನೀ ಬರೀ ದಾರಿನ ಕಾಯಕತ್ತೀನಿ ನೋಡು. ನೀ ನಾಷ್ಟ ಮಾಡ್ತೀನಿ ಅಂತಂದ್ರ ನಿಂಗ್ ನಾಷ್ಟ ಮಾಡ್ಕೊಡ್ತೀನಿ, ನೀ ಊಟ ಮಾಡ್ತೀನಿ ಅಂತಂದ್ರ ಚಲೋ ಚಲೋ ತಂಗ ನಿಂಗ ಅಡಿಗೆ ಮಾಡ್ಕೊಡ್ತೀನಿ. ಏನ್ ಮಾಡ್ಲಿ ಹೇಳ? ಈಗ ನಿಮ್ಮ ಮಾವ ಒಂದನ ಸ್ವಲ್ಪ ಚಂದ ಮಾತಾಡ್ಸ್ಲಾ.
ಕುಚುಮ, ಏನ ಹೆಂಗದಿಯ ಅಕ್ಕ? ನಿನ್ನ ಮಗಳು ಬೆಳೆದಿಲ್ಲ ಅಂತ ಹೇಳ್ತಿ, ನೋಡಿ ಹೆಂಗ್ ಬೆಳ್ದಾಳ. ಅವ್ನ ಲೈಟ್ ಕಂಬ ಬೆಳ್ದಂಗ್ ಬೆಳ್ದಾಳ. ಈ ಹತ್ರ ಈಗ ಮತ್ತೆ ಕೊಟ್ಟು ಮದ್ವೆ ಮಾಡ.
ಯವ್ವ, ನಿಂದೊಳೆ ನಿಗ್ರಹ ಆತಲ್ಲ. ಯವ್ವ, ನಿಮ್ಮ ಮಾವ ನಿನ್ನ ಮದ್ವಿ ಮಾಡ್ಕೊಂತೀನಿ ಅಂತಾನ, ನೀ ಮಾಡ್ಕೊಂತೇನೆ ಹೇಳಲ್ಲ ಅವ್ನ್ ಬಿಡಿಸಿ.
ನಾ ಇನ್ನೂ ಮದ್ವೆ ಆಗಲ್ಲ, ನಾ ಸಾಲಿ ಕಲಾಕತ್ತೀನಿ, ನಾ ಲವ್ ಮಾಡಾಕತ್ತೀನಿ.
ಇವ್ವ, ಲವ್ ಮಾಡಕತ್ತೀಯ? ಎಷ್ಟು ಸಾಲಿ ಕಲ್ತಾಳ ನೋಡ್ಲ ಆಕಿ, ಮುಂದೆ ನೌಕರಿ ಬಂದ್ರು ಬರ್ಬೋದು.
ಏ ನಿನ್ನ ಅವನ ನಮ್ಮ ಅಕ್ಕ ಆಗಿದ್ರೆ ಅದಕ್ಕೆ ಹುಟ್ಟಿ ಆಕಿ ಲವ್ ಮಾಡಕತ್ತಾಳತ್ತ.
ಏ, ನನ್ ಮಕ್ಳು ಬೇಕಾದ್ರೆ ನಿಂಗೆಟ್ಟು ಹೊಟ್ಟಿ ಹುರಿ ಅಪ್ಪ.
ಅಲ್ಲ, ಲವ್ ಅಂದ್ರೆ ಗೊತ್ತೈತೆ ನಿನಗೆ?
ಅವ್ರ ಸಾಲ್ಯಾಗ ಏನ್ ಕೊಟ್ಟಿರ್ತಾರ ಅದಕ್ ಮಾಡ್ತಾಳ ಆಕಿ. ಕಂಡಬಿಟ್ಟು ರೊಕ್ಕ ಖರ್ಚು ಮಾಡಿ ಸಾಲಿಗೆ ಹಚ್ಚಿನಕಿಗೆ ನಿನ್ಗೆ ಗೊತ್ತೈತೆ ಅದ್ರ ಅರ್ಥ. ದಂಡ್ ಗೊತ್ತ ತುದಿ ಗೊತ್ತ.
ಲವ್ ಮಾಡೋದು ಹೇಳ್ಕೊಟ್ಟಾರ ಸಾಲ್ಯಾಗ?
ಮಾವ, ಒಂದ್ ವರ್ಷ ಆಯ್ತು ನಮ್ಮ ಅವ್ವಾಗ ಹೇಳಕತ್ತೀನಿ ನಾ ಲವ್ ಮಾಡಾಕತ್ತೀನಿ ಅಂತ. ಇನ್ನ ಕಲಿ ಕಲಿ ಅನ್ನಕತ್ತ, ಅದಕ್ಕೆ ನಾ ಸಾಲಿಗೆ ಹೊಂತೀನಿ, ನಿಂಗ್ ಮದ್ವೆ ಆಗಲ್ಲ ನಾ.
ಯವ್ವ, ಇದ್ರದೇನ್ ಕೇಳಿ ತಗೋ. ಹಿಂದಕ ನಮ್ ತವ್ರ ಮನೆಗೆ ನಾನು ಮಾತ್ ಕೊಟ್ಟಿದ್ದೆ, ಇವಂಗ ನಿಂಗ ಕೊಟ್ಟು ಮದ್ವಿ ಮಾಡ್ತೀನಿ ಅಂತೇಳಿ. ಈಗ ನೋಡಿದ್ರೆ ನನಗೆ ಯಾಕೋ ಬ್ಯಾಡ್ ಅನ್ಸಕತೈತಿ. ನೀ ಏನೋ ದಿನ ಮಾಡಾಕತ್ತೀನಿ ಅಂತ ಅಂದಿಲ್ಲ, ಅದು ನಿಂಗೆ ಪಾಟ ಕಲಿ ನೀನು. ಮತ್ ಮುಂದ್ ನಿಂಗ ನೌಕರಿ ಬಂದ್ರು ಬರ್ಬೋದು. ಮುಂದ ಯಾವ್ದ್ರ ದೊಡ್ಡ ಸಂಬಂಧ ನಿಂಗ್ ನೋಡಿ ನಿಂಗ್ ಮದ್ವಿ ಮಾಡ್ತೀನಿ.
ಏ ನಿನ್ನವನೇ, ಇನ್ನೆಲ್ಲಿ ದೊಡ್ಡ ಸಂಬಂಧ? ನಿನಗೆ ದೊಡ್ಡ ಸಂಬಂಧ ಹುಡುಗ್ಯಾಳಕಿ ಲವ್ ಮಾಡಕತ್ತಾಳ. ಲವ್ ಲವ್ ಅಂದ್ರನ ಗೊತ್ತಿಲ್ಲ ಈಕಿಗೆ. ಈ ಮಗಳು ಏನ್ ದೊಡ್ಡ ಸಾಧನೆ ಮಾಡಿ ಬಂದಾರತ್ತ ಈಕಿ ಮಾತಾಡತ್ತಾಳ. ಒಗ್ಗೋ ಮರೆ.
ನೋಡ್ತಮ್ಮ, ನನ್ ಮಗಳಿಗೆ ನೀ ಹೆಸರೇಟ್ ಮಾತಾಡಕ್ ಹೋಗ್ಬೇಡ. ಇಟ್ಟಕ್ಕೆ ಸಾಲಿ ಕಲಿಯಾಕತ್ತಾಳಂದ್ರ ನಾಳೆ ಡಾಕ್ಟರ್ ಆಗ್ಬೋದು, ಟೀಚರ್ ಆಗ್ಬೋದು, ಏನ್ರ ಒಂದ್ ದೊಡ್ಡ ವಿದ್ಯೆ ಕಲ್ತಾಳಕ್ಕಿ.
ಅಲ್ಲಿ ವಿದ್ಯೆ ಕತ್ತಾಳ, ಆಕಿ ಏನ್ ಮಾಡಕತ್ತಾಳ ಗೊತ್ತೈತನ?
ಅದ ಸಾಲಿ ಕಲಿಯಾಕತ್ತಾಳಕ್ಕಿ.
ಸಾಲಿ ಕಲ್ಕೋತ ಇನ್ನೊಬ್ಬನ ಪ್ರೀತಿ ಮಾಡಕತ್ತಾಳ. ಪ್ರೀತಿ ಅಂದ್ರ ಗೊತ್ತಿಲ್ಲ ಇವಕ್ಕ.
ಹಂಗಂದ್ರೇನ?
ಪ್ರೀತಿ ಅಂದ್ರೆ ಏನ್ ಗೊತ್ತಿಲ್ಲ?
ಏನಪ್ಪ
ಆಕಿ ಒಂದ್ ಹುಡುಗನ್ ಹುಡ್ಕೊಂಡ್ಬಿಟ್ಟ ಆತ, ನಾಳೆ ಅವನ ಜೊತೆ ಹಾರಿ ಹೋಗ್ಕಾಳ ಆಕಿ.
ಯಾ,
ನಾ ಏನ್ ಮಾಡ್ಬೇಕ?
ಹೌದನಾ ಕುಚುಮ?
ಮಮ್ಮಿ, ಆಲ್ರೆಡಿ ನನ್ನ ಕಾಲೇಜ್ದಾಗ ಒಬ್ಬ BF ಅದಾನ.
ಅಲ್ಲ, ನೀನ ಅಷ್ಟು ದೊಡ್ಡ ಸಾಲಿ ಕೆಲ್ಸ ನಮ್ ಕಡೆ ಎಲ್ಲಿಂದ ಬರ್ಬೇಕು? ಇದ್ದಟ್ರಾಗ ಸಳಿಬಾರ್ದ? ಅದೇನ್ ದೊಡ್ಡದ್ ಹೇಳಾಕತ್ತಿಲ್ಲ, ಏನ್ ಹತ್ತಮ್ಮಂಗ ಅಂದ್ರೆ?
ನಾನು ಏನಾದ್ರು ಶಾಣೆ ಸುಳಿ ಮಗ ಅದೀನಿ, ತಡಿ ಕೇಳ್ತನ. ಕುಚುಮ, ಅದೇನ BF ಅನ್ಲಿ ಏನು?
ನನ್ಗೆ ಆಲ್ರೆಡಿ Boyfriend ಅದಾನ ಮಾಮ.
ಏನ್ ಏನ್ ಹೇಳಾಕತ್ತಾಳ ತಮ್ಮಕಿ?
ಅಕ್ಕ, ಆಕಿಗೊಬ್ಬ ಹುಡುಗ ಅದಾನತ್ತ, ಒಂದ್ ವರ್ಷ ಆಯ್ತತ್ತ ಅವ್ನ ಜೋಡಿ ಅದಾನತ್ತಕ್ಕಿ.
ಹಾ ಹಾ
ಅಲ್ಲ, ನೀ ಏನಕ್ಕೆ ಗಂಡು ಹುಡುಕೋದು ಬೇಡ, ಮದ್ವಿ ಮಾಡೋದು ಬೇಡ.
ಹಾ ಹಾ
ನಾನು ಪುರ್ತಕಕ್ಕೆ ಶಾಣೆ ಆಗ್ಯಾಳ. ಇಲ್ಲಿ ನಾ ಹುಚ್ಚುಳಿ ಮಗ ಆಗಿ ನಿಮ್ ಜೋಡಿ ಕೂತ್ ಈಕಿ ನಮಗೊಂದ್ ಕೂತ.
ನನ್ ತಮ್ಮ ನೋಡಿದ್ರ ನಿನ್ ಹೆಸರು ಮೇಲೆ ಕುಂತಾನ, ನೀ ನೋಡಿದ್ರೆ ಹಿಂಗ್ ಮಾತಾಡಕತ್ತಿ. ಇದನ್ನೆಲ್ಲ ಯಾವಾಗ ಕಳ್ತಿ ನೀನೆ?
ನಾ ಕಲ್ತಿ ಒಂದ್ ವರ್ಷ ಆಯ್ತ್ ತಗೋವ.
ಒಂದ್ ವರ್ಷ ಆತ?
ಹಾ.
ಯಾಕ ನಾ ಹೊಕ್ಕಿಂತ.
ಏನಿನ ಇನ್ನೊಂದ್ ವರ್ಷಕ್ಕೆ ಸಾಲಿ ಕಳಿತಾಳ, ಕಳಿತಿಂದ ನಿನ್ನಗ ಮದ್ವಿ ಮಾಡ್ಕೊಡ್ತೀನ.
ಏನ್ ಕಲಿತಾಳ? ಒಂದ್ ವರ್ಷ ಆಯ್ತ ಆತಕಿ ಕಲ್ತಾಳ. ಈಗ ಇನ್ನೊಂದ್ 2 ತಿಂಗಳದಾಗ ಕುಬ್ಸ ಮಾಡ್ಕೊಂಡ್ ಬರ್ತಾಳ, ಮನಿ ತುಂಬಿಸ್ಕೊ. ಆಮ್ಯಾಗ ಉಲ್ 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 ಮಾಡ್ಕೊಂಡ್ ಕುಂದ್ರ.
ಅವ್ವ ಬಾ, ನಾನ್ ನಿನ್ ಮಗಳದಿಲ್ಲ, ಬಾಳ ಸಾಲಿ ಕಲ್ತೀನಿಲ್ಲ, ಅದಕ್ಕ ಅವ ಹೊಟ್ಟಿ ಕಿಚ್ ಮಾಡಕೊಳಕತ್ತಾನ. ನಾ ನಿನ್ ಮಗಳದಿನ, ಹಿಂಗ್ ಮಾಡ್ತೀನೇನ?
ಹಾ, ಈಗ ಹೂ ಒಂದ್ ಕಳ್ಸಿನ ತಡಿ, ಹಂಗ ಹೊಟ್ಟೋರಿ ಬಾಳ ಐತಿ, ನೀ ಬಾಳ ಸಾಲಿ ಕಲ್ತಿಯಲ್ಲ ಆತ. ಹ್ಞೂ ತಮ್ಮ, ನೀ ಹೋಗ್ ಬಾ.
ಅಲ್ಲ ಏನದ ಅಕ್ಕಿ ಕಿವ್ಯಾಗ ನೀ ಊದಿದಿ, ನಿನ್ ಕೆವ ಅಕ್ಕಿ ಊದಿದ್ಲು.
ಆಕೆ ಹಂಗ ಬಾಳ ಹುಡುಗಾಟ ಮಾಡ್ತಾಳ, ಇಷ್ಟೊತ್ತನ ಹೇಳಿದ್ದೆಲ್ಲ ಹುಡುಗಾಟಕ್ಕೆ ಅಂದಾಳಂತ.
ಹುಡುಗಾಟ ಕುಸುಮ ಬಾ ಹುಡುಗಾಟ ಮಾಡ್ತಾಳ.
ಅಯ್ಯ, ಈಗೇನಾತು, ಇನ್ನೊಂದ್ ತಿಂಗಳು ಹಿಂಗೆಲ್ಲ ಸುದ್ದಿ ಮಾಡ್ತೀನಿ. ಈಗ ಹೋಗ್ ನಡಿ, ನೀ ಊರಿಗ್ ಹೋಗ್ ಬಾ.
ಪಕ್ಕ ಇಲ್ಲ, ಪಕ್ಕ ಇಲ್ಲ ಕುಸುಮ, ನಾನು ಬಿಟ್ಟು ನೀ ಯಾವನ್ರ ನೋಡಿದೆ ತಗೋ, ಮತ್ ನೋಡು ಕಂಪ್ಲೇಂಟ್ ಕೊಡ್ತೀನಿ ನಾ ಮತ್ತೆ.
ಏ ಪಕ್ಕ ನಿನಗ ಆಕಿ ಗಂಟ. ಹೇ ಆಕಿ ಎಷ್ಟ್ ಸಾಲಿ ಕಳ್ದ ಗೊತ್ತೈತಿಲ್ಲ, ದೊಡ್ಡ ದೊಡ್ಡ ಸಾಲಿ ಕಳ್ಯಾಕತ್ತಾಳ ಆಕಿ, ದೊಡ್ಡ ದೊಡ್ಡದು.
ಆಯ್ತಮ್ಮ, ಹಾಕಿನ ಹೋಗ್.
ಆಯ್ತು ಕುಚುಮ,
ಹಾ ನಡಿ.
ನಾ ಹೋಗ್ಬರ್ಲಕ್ಕ ಕುಚುಮ. ಅದೇನಿಲ್ಲ ಲವ್ ಅಪ್ಪೋ ಏನಿಲ್ಲ, ಹಂಗಿಲ್ಲ, ಶಾನೆ ಅದ ಆಕೆ.
ಇಲ್ಲ ಇಲ್ಲ ಇಲ್ಲ.
ಹೋಗ್ಬರ್ತನಕ್ಕ.
ಹಾ ಬಾ, ಅದೊಂದ್ ಹುಚ್ಚ ಬಾ, ಬಾ ಅದೊಂದ್ ಹುಚ್ಚ ಬಾ, ನಿನ್ ಚಲಿ ತಿನ್ಕೋತ ಕುಂತು ನಿಂಗ ಅಡಿಗೆ ಮಾಡ್ಕೊಡ್ತೀನಿ ಬಾಯ್.
ನಂದು ಆಕಿದು ಮದಿವಿ.
ಬಾಳ ಸಾಲಿಗೆ ಹೋಗ್ ಬಂದು ಬಾ.
ಪಾರ್ಟಿ ಕೊಡ್ಸಕೊಂಡು ಇವತ್ತು ನನಗೆ ಬಾ.
ನೀ ಕೊಡಿಸ್ ಇವತ್ತು, ನಾ ನಾಳೆ ಕೊಡಿಸ್ತೀನಿ.
ಹಾ ಬಾ ಬಾ, ಅದ್ರಾಗ ಏನಂತ ಬಾ, ಕುಂದ್ರ ಬಾ ಇಲ್ಲಿ. ಮನೆ ಪಾರ್ಟಿ ಹೋದಾಗ ನಾ ಕೊಟ್ಟಿನಿ ಇಲ್ಲಿ ಬಿಲ್, ಇವತ್ತು ನೀ ಪೇ ಮಾಡ್ಬೇಕು ನೋಡು.
ಇದೊಂದ್ ಸತ ನೀನೇ ಮಾಡ, ಮುಂದಿನ ಸತಿ ಹೋದಾಗ 2 ಸತಿ ನಾನೇ ಕೊಡ್ತೀನಿ ಅತ್ತ ಬಿಲ್.
ನಾ ಬಿಲ್ ಕೊಡ್ತೀನಿ, ಒಂದು ಕಂಡೀಷನ್.
ಏನ?
ನೈಟ್ ಔಟ್ ಹೋಗೋಣ?
ಆಯ್ತು.
ಹೋಗೋಣ.
ಏ ತಮ್ಮ, ನನಗೂ ಅಲ್ಲೇ ಇಲ್ಲೇ ಕೂತ್ ಬ್ಯಾಸರ ಆಗೈತೆ, ನಾನೊಬ್ಬನ ಕರ್ಕೊಂಡು ಹೋಗು. ಕುಚುಮಿ, ನೀನಾ?
ಮಾಮ ಇಲ್ಲೇ ಏನ್ ಮಾಡಕತ್ತಿ?
ನೀ ಯಾರು?
ನೀ ಏನ್ ಮಾಡಕತ್ತಿ ಇಲ್ಲಿ?
ಏನಿಲ್ಲ.
ಇವ ಯಾರು ಜೋಕುಮಾರ?
ನೀ ಯಾರು?
ನೀ ಯಾರಲ್ಲೇ?
ಏ ನೀ ಯಾರು ಒಮರೇ?
ನಾ ಇವ್ರ ಮಾವ.
ಏ ನಾನು ಬೆಸ್ಟ್ ಫ್ರೆಂಡ್ ಅದಾಳಿಕಿ.
ಏ ನನ್ನ ಮುಂದೆ ಕೈ ಹಾಕ್ತಾರಲ್ಲೇ ಸರಿ.
ಏ ನಾ ಕೈನೂ ಹಾಕ್ನಿ, ಕರ್ಕೊಂಡ್ ಅಡ್ಡಾಡ್ತೀನಿ, ನೀ ಏನ್ ಕೇಳವ?
ಏ ಕುಚುಮವ ಹೇಳಂಗ.
ಮಾವ ಫ್ರೆಂಡ್ ಅದಾನ, ಅದಕ್ಕೆ ಯಾಕೆ ಅಷ್ಟು ಸೀರಿಯಸ್ ಆಗಿ ತಗೊಳಕತ್ತಿ?
ಯಾ
ಏ ನಿನ್ನವನ ನನ್ನ ಮದುವೆ ಆಗಂದ್ರ ಊರ್ ಲಬಾಡ ಹೇಳ್ತಿ, ಇವ್ನ ಕರ್ಕೊಂಡು ಇಲ್ಲಿ ಬಂದು ಕೂತ್ಯ ಬಾ, ನಿನ್ನ ಅಕ್ಕನ ಮುಂದೆ ಹೇಳ್ತನ.
ಮಾ ನೀ ಕೈ ಬಿಡ, ನಾ ಮತ್ ನನ್ ಫ್ರೆಂಡ್ ಪಾರ್ಟಿಗೆ ಹೋಗೋರದೀವಿ.
ಪಾಪ ಅಲ್ಲಿ ನಮ್ಮ ಅಕ್ಕ ನೀ ಕಾಲೇಜ್ ಹೋಗ್ತಿ ಮನ್ಯಾಗ ಕುಂದಿರ್ತಾಳ, ನೀ ನೋಡಿದ್ರ ಇಂಥವ್ರ ಜೋಡಿ ಕೂಡಿ ಪಾರ್ಟಿಗೆ ಹೋದ್ನೆ ಅಲ್ಲಿ ಹೋದ್ನೆ ಇಲ್ಲಿ ಹೋದ್ನೆ ಮಾಡಾಕತ್ತಿ. ಬಾ ನಿಮ್ಮನ್ನ ಮಾಡ್ತೀನಿ ಬಾ ನಿಮ್ಮನ್ನ ಅಕ್ಕನ ಮುಂದೆ.
ಮಾವ ಬ್ಯಾಗ್ ತಗೋತೀನಿ ತಡಿ.
ಬ್ಯಾಗ ನಿಮ್ಮ ಮಮ್ಮಿ ಬಳಿ ಹೋಗ್ತಾ ಇದ್ದೇವಲ್ಲ ಇವಾಗ?
ಹ್ಮ್.
ಆಯ್ತಾ, ನಿಮ್ಮ ಮಮ್ಮಿ ಬಳಿ ಹೋಗಿ ರೊಕ್ಕ ಇಸ್ಕೊಂಡು ಚಂದಾಗ ಪಾರ್ಟಿ ಮಾಡೋಣ, ಹೌದಾ?
ಹ್ಞೂ ಕೊಡ್ತಾಳ ಬಾ ನಮ್ಮ ಅಕ್ಕ, ಮಾಡಾಕತ್ತೀರಿ ಪಾರ್ಟಿ. ಬಾ ಬಾ ಬರ್ರಿ ನೀವು. ಆಯ್ತ ನಿಂದ ಸಾಲಿ ಹೊಕ್ಕಣ ತನದು ಇಲ್ಲಿ ಬಂದು ಇವ್ನ ಜೋಡಿ ಕುಂದ್ರದು ಪಾರ್ಟಿ ಅದು ಇದು ಬೇಸಕಲ್ತ ಬಿಡು ನೀನು. ನಮ್ಮ ಅಕ್ಕ ನೀ ಏನ್ರ ನೌಕರಿ ತಗೋತಾ ಅಕ್ಕಿ ಮಾಡ್ಯಾಳ, ನೀನು ಚಾಕ್ರಿ ಮಾಡಾಕತ್ತಿ ಇವ್ನ ಜೋಡಿ ಕುಡಿ.
What are doing
ಎಲ್ಲ ಆಟ ಆಡಿ ನೋಡಿ ನೀ ನಡಿ ಸೋಮ ಕಿಸುಬಾಯ್ ಕಿಸುಬಾಯ್ ತಾನ.
ಬಾನಿ, ನಿಮ್ಮ ಅವ್ವನ್ ಹೇಳ್ತೀನಿ ಬಾನಿ. ನಾನು ಮುಂದೆ ಸುಳ್ಳು ಹೇಳ್ತೀಯ? ಬಾನಿ ಬಾನಿ, ನಿಮ್ಮ ಅವ್ವನ್ ಹೇಳ್ತೀನಿ ಬಾನಿ.
ಏನು ಮಾಡಿಲ್ಲ ನೀ ಬಾರಲೇ, ನೀನು ಬಾಯಾಗ ನೀನು ಮತ್ತ.
ಏ ಅಕ್ಕ ಬಾ ಇಲ್ಲಿ, ನಿನ್ನ ಮಗಳು ಏನ್ ಮಾಡ ನೋಡ್ ಬಾ ಇಲ್ಲಿ.
ಯವ್ವ, ಇವಂದ್ ಏನು ಕಿರಿಕಿರಿ ಆತ್ ನನಗ. ಯಾಕಲ ಹಿಂಗ ಚಿರಾಡಕತ್ತಿ ಮನಿ ಒಂದ್ ಬಂದ?
ಅಲ್ಲ, ಈಕಿನ ಯಾಕೆ ಕರ್ಕೊಂಡ್ ಬಂದಿ?
ಈಕಿ ಏನ್ ಮಾಡ್ಯಾರ ಗೊತ್ತನ?
ಅಲ್ಲ, ಇವ ಯಾರ?
ಹಾ, ಇವ ಯಾರು ಹೇಳ್ತೀನಿ ತಡಿ. ಅಲ್ಲ, ಈಕಿ ಸಾಲಿ ಹೋಗಿ ಆತ್ ನಿಂತ ತಿಳ್ಕೊತಿ. ಈಕಿ ಸಾಲಿಗೆ ಹೋಗಾಲಿಕ್ಕಿ ಅಲ್ಲಿ ಸಾಲಿಗೆ ಹೋಗಿ ಹಿಂಗ ಇಬ್ರು ಕೈ ಹಾಕೊಂಡ ಹಿಂಗ್ ಮಾತಾಡಕತ್ತಾರ ಹಿಂಗ.
ಬಡಿಸು ಅಮರೇ, ಯಾವ ನೀ ಅವನು?
ಸುಮ್ ಹೋದ್ರಲ್ಲೇ ಹಿಂಗ್ ಮಾತಾಡಿದ್ರೆ ನಾ ನನ್ ಜೊತೆ ಮಾತಾಡ್ತಾಳ ಈಕಿ.
ಏ, ನಿಮ್ಮ ಮಾವ ಖರೆ ಐತನೆ? ಇವನ್ ಜೋಡಿ ನಿನ್ನೆಂತ್ರ ಮಾತೆ.
ಮಮ್ಮಿ, ನೀನು ಹಿಂಗೆ ಮಾಡ್ತಿಲ್ಲ, ಸ್ವಲ್ಪ ತಿಳ್ಕೊ. ಅವ ನನ್ ಕಾಲೇಜ್ ಫ್ರೆಂಡ್ ಅದಾನ.
ಏ, ಫ್ರೆಂಡ್ ಅದಾನಂತ ಯಾವ?
ಅದೆಂತ ಫ್ರೆಂಡ್ ಯಾಕ? ಅಲ್ಲ, ಅಲ್ಲಿ ಕೂತಾರ ಹಿಂಗ್ ಹಿಂಗ್ ಅಂಟ್ಕೊಂಡ್ ಕೂತಾರ, ಹಿಂಗ ಲವ್ ಸುಮಾರು ಹಿಂಗ ಅಂಟ್ಕೊಂಡ್ ಕೂತಿರ್ತಾರ, ಹಂಗ್ ಕೂತಾರ. ನಾ ಹಿಂಗ ಮಾಡ್ಕೊತ ಕೂತಾರ ನನ್ ಮರ್ಯಾದೆ ನಿನ್ ಮರ್ಯಾದೆ? ನಾ ಯಾಕೆ ಮದುವೆ ಆಗಾವದಿನಿ? ಈ ಕಂಡ್ ಕಂಡೋರೆಲ್ಲ ಜೋಡಿ ಹಿಂಗ್ ಮಾಡಿನೆ, ಹಿಂಗ್ ಮಾಡಿನೆ, ಹಿಂಗಾದ್ರೆ ಎಲ್ಲ ಈಕಿ ಇಲ್ಲೇ ಮಾಡಕತ್ಲ. ನಾಳೆ ಮದುವೆ ಆಗ ನಾ ಕಾಟ ಬಟ್ಟೆ ಹಿಂಗ್ ಮಾಡ್ಕೊಂಡೆ ಈ ಕಾಟದ ಮ್ಯಾಗ ಮಾಡ್ಕತ್ಲೇನ?
ಇವ ಏನ್ ಒಟ ಒಟ ಮಾಡ್ತಾನ? ಹಿಂಗ್ ಮಾಡಿದ್ರ ನಾ ಮದ್ವೆ ಆಗಲ್ಲ ನೋಡಿ ಇವ್ನಿಗೆ.
ಹಾ, ಆಕೆ ಯಾಕೆ ಮದುವೆ ಆಕ್ಕಳ? ಆಕಿ ಏನ್ ಕಡಿಮೆ ಐತಿ ಮದುವೆ ಆಗಾಕ? ಇವ್ ಬರ್ತಾನ, ಇವ್ ಕೈಯಾಗ ಕೊಡ್ತಾನ, ಈಗ ಇಬ್ರು ಹಚ್ಕೊಂಡ್ ಕುಂದಿರ್ತಾರ, ಎಲ್ಲ ಆರಾಮದಾಳ ಆಕಿ. ನಾ ಏನ್ ಮಾಡ್ಲಿ? ನಾ ಯಾರು ಹಿಡ್ಕೊಂಡ್ ಕುಂದಿರ್ಲಿ?
ನೋಡು, ನಿಮ್ಮ ಮಾವ ಎಂದೂ ಇಷ್ಟು ಸಿಟ್ಟಿಗೆ ಎದ್ದಿದ್ದಿಲ್ಲ. ಇಷ್ಟು ಸಿಟ್ಟಿಗೆ ಎದ್ದಾನಂತಂದ್ರ ಇದೊಂದ್ಸಲ ಮಾಡಾಳಕ್ಕಿ. ಇನ್ನೊಮ್ಮೆ ಮಾಡಕ್ ಹೋಗ್ಬೇಡ ನೀನು, ನಿಮ್ಮ ಮಾವ ಸಿಟ್ಟು ಬರ್ತೈತಿ.
ಹಾ, ಇಲ್ಲ, ಬರುದಿಲ್ಲ.
ಮಮ್ಮಿ, ಹಿಂಗಂದ್ರ ಹೆಂಗ? ಅವ ಒಬ್ನೇ ಅಲ್ಲ, ಇನ್ನ 10 ಮಂದಿ ಫ್ರೆಂಡ್ಸ್ ಅದಾರ.
ಇನ್ನೂ 10 ಮಂದಿ? ಈಗ ಒಬ್ಬ ಸಿಕ್ಕಾನ, ಇನ್ನೂ 9 ಮಂದಿ ಇದಾರ. ಈಗ ಈಗ ನೋಡಾಕ್ರೆ ಇಟ್ಟದಿ 10 ಮಂದಿನ. ಅಲ್ಲ, ಒಟ್ರು ನಿಂಗೆ ಗೋಳೆ ಹಿಂಗ್ ರೌಂಡ್ಗ ಕುಂದ್ರಿಸಿ ನೀನ್ ನಡಬಾರ್ ಕೂತ್ ಮಾಡ್ತೇನು?
ಮಾಮ, ಇವೆಲ್ಲ ಏನು ಇಲ್ಲ ಹೇಳ. ಫ್ರೆಂಡ್ಸ್ ಅಂದ್ಮ್ಯಾಗ ಕಾಲೇಜ್ಗೆ ಹೋಗ್ತೀವಿ, ಕಾಮನ್ ಇರ್ತಾವಿ ಎಲ್ಲ.
ಅವು ಕಾಮಾನ್ ಅಂತ ಆಳ.
ಇಲ್ಲ, ನಿಮ್ಮ ಆಯಿ ಕಮಾನ.
ಈ ಹಂಗ.
ಕಾಮನ್ ಎಂತಿ ಗಂಟು ಬಿದ್ರು ಮರ. ನೀನು ಹೇಳ ಬಾಯಿ.
ನೋಡ್ರಿ, ನಾನು ಕುಸುಮ ಬಹಳ ಫ್ರೆಂಡ್ಲಿ ಇದೀವಿ. ಹಗಲು ಹೆಂಗ ಸುತ್ತಾಡ್ತೀವಿ ಹಂಗ ರಾತ್ರಿನೂ ಹಂಗ ಸುತ್ತಾಡ್ತೀವಿ. ನಾವು ಫುಲ್ ಬಹಳ ಕ್ಲೋಸ್ ಅದೇವ್ರಿ ನಾವು. ನೀವೆಲ್ಲ ಹಿಂಗ್ ತಿಳ್ಕೊಂಡ್ರ ನಾವ್ ಏನ್ ಮಾಡೋಣ ಹೇಳ್ರಿ?
ತಮ್ಮ, ಅದು ಹಗಲ ರಾತ್ರಿ ಕೂಡ ಹೊಕ್ಕಿನ ಅಂತ ಹೇಳ್ತಿ, ನೀವು ಒಬ್ಬನ ಹೊಕ್ಕಿ ಏನ ಅವರು 10 ಮಂದಿ ಬರ್ತಾರ?
ಹ್ಮ್. ಹಾ. Yeah, it's A common. ನಾವೆಲ್ಲ ಫ್ರೆಂಡ್ಸ್, ನಾವೆಲ್ಲ ಹಿಂಗ್ ಅಡ್ಯಾಡ್ತಿರ್ತೀವಿ.
ಹಾ, ಎಷ್ಟು ಚಂದ ಹೇಳ್ತಾರ ನೋಡ. ಈಕಿನ ನಾ ಮದುವೆ ಅಲ್ಲ ನಡಿ, ಈಕಿನ ಏನತ್ ಮದುವೆ ಅಲ್ಲ.
ಇಲ್ಲ, ಹಂಗೇನು ತಿಳ್ಕೊಳಕ್ ಹೋಗ್ಬೇಡ. ಅವು ದೊಡ್ಡ ದೊಡ್ಡ ಸಾಲ ಹಾಕವಳ, ಏನ್ರ ಇರ್ತಾವ ಅವ್ರವ್ರಲ್ಲಿ.
ಹೌದ್ ಮಮ್ಮಿ, ಈಗ ಸದ್ಯಕ್ ನಾವೆಲ್ಲಾ ಟೂರ್ಕ್ ಹೋಗೋರದೀವಿ.
ಮತ್ ಮತ್ 10 ಮಂದಿ ಕೂಡ
ಏನ ಅಂತಾಳಲ್ಲ ಈಕಿ?
ನೈಟ್ ಔಟ್ ಹೋಗೋಣ್ವಾ?
ಬೇಡ ಅಂತೀನಾ?
ಏ, ಯಾಕ್ ಮಾಡಾಕತ್ತೀರಿ ನಿಮ್ಮ ನಿಮ್ಮ?
ಏಯ್, ಹಿಂಗ್ಯಾಕ್ ಮಾಡಾಕತ್ತಿ? ಹಾ ಕಿಸ್ಬಾಯಿ?
It's comedy, yeah, you know. Hey, say is this.
Mummy, ನೀನು ತಪ್ಪು ತಿಳ್ಕೊಬೇಡ. ನಾವ್ ಫ್ರೀ ಇರೋಣ ಈ ತರ ಕಾಲೇಜ್ದಾಗ ರೀಲ್ಸ್ ಮಾಡ್ತೀವಿ ನಾವು.
ಅದು ಒಂದ್ ದೊಡ್ಡ ಸಾಲೇನೆ?
ಹಾ.
ಅಲ್ಲ, ನಿಮ್ಮ ಮಾವನು ಇಲ್ಲೇ ಅದಾನ, ನಾನು ಇಲ್ಲೇ ಅದೀನಿ. ಸ್ವಲ್ಪ ಕೂಡ ನಿನಗೆ ಅಂಜಿಕಿಲ್ಲ. ನಮ್ ಮುಂದೆ ಹಿಂಗೆಲ್ಲ ಮಾಡಾಕತ್ರಿ. ಇನ್ನು ನೀವು ಕಾಲೇಜಿನ್ಯಾಗ ಹಿಂಗೆಲ್ಲ ಹೆಂಗ್ ಮಾಡ್ತಿರ್ಬೇಕು ನೀವು? ಯವ್ವ, ಬೇಡ ಬೇಡ, ನೀನ ಸುಮ್ ಮನ್ಯಾಗಿರಿ. ಆ ಸಾಲಿನ ಬೇಡ, ಏನು ಬೇಡ. ನಿಮ್ಮ ಮಾವನ್ ಜೊತೆ ಮದ್ವಿ ಮಾಡ್ತೀನಿ ನಿಂಗಿನ್ನ.
ಯಾಕೆ?
ಹಾ.
ಅಲ್ಲ, ಇವ್ ಒಬ್ಬನ ಅದಾನ, ಇಲ್ಲೇ ಮೂರಾಕ್ ಸುತ್ತ ಹೊಡ್ದ. ಇನ್ನ ಅಲ್ಲಿ 10 ಮಂದಿ ಇದಾರತ್ತ. ಅವ್ರ ಜೊತೆ ಏನ ಈಕಿ ಎರಡು ಸುತ್ತ ಹೊಡಿತಾಳೆ ಯಾರಿಗ್ ಗೊತ್ತು. ವಾಲೆ ಅವಣ, ನಿನ್ನ ಮಗನ ಹತ್ರ ನಾನು ಕೊಳ್ಳಿ ಗಂಟು ಹಾಕಾಕ ಹೋಗ್ಬೇಡ. ನಾ ಮತ್ತೆ ಎಲ್ಲರೂ ಬ್ಯಾರೆ ಹಾಕಿರ್ ಕರೆ, ಈಕಿನಂತೂ ಬ್ಯಾಡ ನನಗೆ.
ಹಂಗ ಅನ್ಬೇಡ ತಮ್ಮ. ನನ್ ಮಗಳನ್ನ ಬುತ್ತಿ ಕಟ್ಟಿ ಹುಡ್ಕ್ಯಾಡಿದ್ರು ಇಂಥ ಮಗಳು ಸಿಗಂಗಿಲ್ಲ. ಈಕಿನ ಮದುವೆ ಆಗ.
ಬುತ್ತಿ ಅಟ್ಟ ಅಲ್ಲಕ್ಕ, ಕೈಯಾಗ ಬ್ಯಾಟ್ರಿ ಇಟ್ಕೊಂಡು ಹೋಗ್ಬೇಕು ಈಕಿನ ಹುಡ್ಕ್ಯಾಡಕ.
ಯಾಕ?
ಹಗಲ ತಟ್ಟ ಅಲ್ಲ, ಮತ್ ರಾತ್ರಿ ಹುಡ್ಕ್ಯಾಡ್ಬೇಕಲ್ಲ ಈಕಿನ.
ಏ, ಹಂಗೇನ್ ಆಗೋದಿಲ್ಲ ತಗೋ. ನಿಮ್ಯಾಗ ಮನೆಗೆ ಇರ್ತಾಳಕಿ, ಆಕಿನ ಹುಡ್ಕ್ಯಾಡ್ಕೊತ ಹೊಕ್ಕಿ.
ನಮ್ಮ ಮಾವ ನನ್ನ ಮದ್ವೆ ಆಗಂಗ್ ಕಾಣಿಸ್ತಾನ. ನೀವ್ ಎಲ್ಲಾರು ಸೇರಿ ನನ್ನ ಮದ್ವೆಗ್ ಬರ್ರಿ.
Oh, very super, yeah.
ನೀವೇನ ನನ್ನ ಮದುವೆ ಹಾಕೊಂಡ್ರೆ ಹಿಂಗೆ ತಾಕಿ ಬಡ್ಕೊತಾನೆ.
ಏ ಹಂಗ್ಯಾಕ್ ತಕ್ ಮಾಡ್ಕೊಂತೀಯ ನೀನ್?
ಕಂಡಿಲ್ಲ ಹೆಣ್ಮಕ್ಳೆಲ್ಲ ಕಂಡಿಲ್ಲ.
ಏನ್ ಕಮಾನ?
ನೀ ಏನ ಸುಮ್ಮನೆ ಇರ್ತಾರ ತಾಕಿ ಹೊಡಿಬಾರ್ದು.
ಹಾ ಅದ ಅಂತೀನಿ.
ಏ ಮಮ್ಮ, ಫ್ರೆಂಡ್ ಅದಾನ ಹೇಳ.
ಏನ್ ಫ್ರೆಂಡ್ ಫ್ರೆಂಡ್ ಬಾಸಿನಿ ಫ್ರೆಂಡ್.
ಏನ್ ಫ್ರೆಂಡ್ ಹಂಗ ಕಮಾಣ ಅಂತಾನ ಪಮಾಣ ಅಂತಾನ, ಎಂತ ಸಾಲ ಇದೆ ನಿಂದ?
Village related fellows.
ಏ ಏನೋ ಅಂತಾನಲ್ಲ ಅವ.
ಮಮ್ಮಿ, ಅದಕ್ಕ ನಮ್ ಫ್ರೆಂಡಿಗೆ ಮನಿ ಕರ್ಕೊಂಡ್ ಬರಂಗಿಲ್ಲ ನೋಡ್ ನಾ. ನೀವ್ ಹಿಂಗ ಅಸಹ್ಯ ಮಾಡ್ತೀರಿ ಅವ್ರಿಗೆ.
ಅವ್ರನ್ನ ನಮ್ಮ ಮನಿಗ್ ಕರ್ಕೊಂಬರಕ್ ಹೋಗ್ಬೇಡ, ನೀನು ಅವ್ರ ಮನಿಗ್ ಹೋಗೋದ್ ಬೇಕಾಗಿಲ್ಲ.
ಮಮ್ಮಿ, ನಾ ಅವ್ರ ಮನಿಗ್ ಹೋಗ್ತೀನಿ ನೋಡಿ, ಎಷ್ಟ್ ಚಂದಾಗ್ ನೋಡ್ಕೊತಾರ ಅವ್ರು ನನಗ.
ಯಾಕ ಈಕೆ ಸಣ್ಣಕ್ಕಿದ್ದಾಗ ನನಗ ಮದುವೆ ಮಾಡ್ತಾನಂತ ಯಾಕೆ ಮಾತು ಕೊಟ್ಟೆ ಯವ್ವ? ಏನೋ ಸುಮ್ ಸಣ್ಣಕ್ಕಿದ್ದಾಗ ಏನಾಗ ಗೊಂಡಿ ತಕೊಳಕ್ ಬರ್ತಿದ್ದಿಲ್ಲ ಈಕಿಗೆ. ಈಗ ನೋಡ ಕಲಿಬಾರ್ದೆಲ್ಲ ಕಲಿಯಾಕತ್ತಾಳ.
ಮಾವ, ನೀ ನನ್ ಫ್ರೆಂಡ್ ಮುಂದೆ ಅಸಹ್ಯ ಮಾಡಕತ್ತಿ ನೋಡ. ನೀ ಹಿಂಗ್ ಮಾಡಿದ್ರ ನಾ ನಿಂಗ್ ಮದ್ವಿನೇ ಆಗಲ್ ನೋಡು.
It is too much.
ಏ ಮಚ್ಚಿಗೆ ಚಂದ ಬಾಯ ಮುಚ್ಚ ಹಾಕ್ತೀನಿ ನಿನಗ. ಸುಮ್ ನಡೀನಿ ಕಿಸ್ಬಾಯ್ತ ಅಂದ. ನೀ ಏನ ಬಿ ಎಫ್ ಅದತ್ತ?
ಎಂತ ಎಂತ ಅಂತ ಕರ್ಕೊಂಬರ್ತೀಯ ನಮ್ಮ ಮನಿಗೆ ಜೋರ್ ಮಾಡ್ಕೊಂಡು? ನೋಡು, ನಿಮ್ಮ ಮಾವ ನಿಮ್ ಮದ್ವೆ ಆಗ್ಬೇಕು. ಮದ್ವೆ ಆಗ್ಬೇಕಂತಂದ್ರ ಅದು ಕಾಲೇಜ್ ಬಿಡ್ಬೇಕು, ಎಲ್ಲಾ ಬಿಡ್ಬೇಕು, ಮನ್ಯಾಗ ಕುಂದ್ರಬೇಕು.
ನೋಡ್ ಮಮ್ಮಿ, ನಮ್ಮ ಮಾವಾಗ ಮದ್ವಿ ಆಗ್ಬೇಕಂದ್ರ ಅವ್ರೆಲ್ಲಾ ಕರಿಬೇಕು ನೀ.
ಹಾ ಕರಿತೀನಿ, ಕರ್ದ್ರೆ ಯಾಕೆ
ಹಾ ನಾ ಮದುವೆ ಹಾಕಿನ ಹಾಕಿನಿ, ಅವ್ರನ್ನ ತಂದಿಟ್ಕೋ 10 ಮಂದಿ ಇಲ್ಲೇ.
ತೆಕ್ಕಿ ತೆಕ್ಕಿ ಬಿಡಾಕ್ ಬೇಕಲ್ಲ.
ಹಾ ಅವ್ರನ್ನ ಕರಿಬೇಕಂತೆ.
ನೀವೆಲ್ಲ ಇದು ಮಾತಾಡ್ಬೇಡ್ರಿ. ನೀವ್ ಮದ್ವಿ ಕರಿತೀರೇನಿಲ್ರಿ ಅವ್ರಿಗೆ?
ಅಲ್ಲ, ಇದು ಎದುರಿಸಿದ್ದಂಗೆ ಐತಿ. ಹ್ಞೂ ಅನ್ನು ಸುಮ್ ಕುಂದ್ರು. ಹ್ಞೂ ಕರೆಸ್ತೀವಾಳ.
ಆಯ್ತು ಬಾ, ಹಂಗಾರ ಅವ್ರಿಗೆ ಭೇಟಿ ಮಾಡಿಸ್ಕೊಂಡ್ ಬರ್ತೀನಿ.
ಮತ್ತ ಅವ್ರನ್ನ ಬೆಟ್ ಮಾಡಿಸ್ತೀಯ ನೀ?
ನೀವ್ ಹೇಳ್ದಂಗ ನಾ ಕೇಳ್ಬೇಕಂದ್ರ ನಾ ಹೇಳ್ದಂಗ ನೀವು ಕೇಳ್ಬೇಕು.
ಏ ಬಾರ್ ನಮ್
ಕೇಳ್ತ ಹೇಳ, ನಮ್ದು ಟೈಮ್ ಸುಮಾರು ಐತಿ ಬಾಕ. ಮದುವೆ ಆಗುತ್ತಕ್ಕ, ಮದುವೆ ಆಗಿಂದ ನೀನು ಎಲ್ಲಿ ಹೊರಗೆ ಕಳ್ಸೋದಿಲ್ಲ.
ನಡಿ, ಎಂತಾರದ ನೋಡು ನಡಿ.
ಸಲಿಗೆ ಕೊಟ್ಟಿನಿ ಈಕಿಗೆ ಅಟ್ಟ, ಅದಕ್ಕೆ ಮಾಡ್ತಾ ಆಕಿ
ಏನ್ ಕೊಡ್ತಿ? ಸಾಲಿ ದೊಡ್ಡದು ದೊಡ್ಡದ್ ಕಳಿತಾ ಅಂತ ಇಷ್ಟು ದೊಡ್ಡದ್ ಕಳಿತಾ ನನ್ಗೆ ಗೊತ್ತಿತ್ತಾನೆ.
ಕಲ್ತಾ ನೋಡ್ದು ಯಾರು
ಇಲ್ಲ ಬಾ, ಏ ಬಾರ ಬಡ ಮುಂದೆ.
ಎಲ್ಲಿ ಐನ ಎಲ್ಲಾರ ಹೋಗುದಿನ
ಇಲ್ಲೇ ಐತಿ ಬಾ.
ಎಲ್ಲಿ ಕಷ್ಟ ಕರ್ಕೊಂಡ್ ಬರಾಕತ್ತಿ ಏವ ನೀ ನಮ್ಮನ್ನ?
ಎಂತಲ್ಲಿ ಹಿಡಿದು ಇದನ್ ಜಾಗ
ನಾ ದಿನ ಅವ್ರಿಗೆ ಮೀಟ್ ಮಾಡಕ್ ಇಲ್ಲೇ ಬರ್ತೀನಲ್ಲ, ಅದಕ್ಕೆ ಇಲ್ಲೇ ಕರ್ಕೊಂಡ್ ಬರಾಕತ್ತೀನಿ ನಿಮ್ಗ.
ಚಂದ ಹಿಡಿದಿ ಜಾಗ ಮೀಟ್ ಮಾಡಾಕ.
ಚಲೋ ಚಲೋ ಮೀಟ್ ಮಾಡಾಕತ್ತಿ ಬಾ.
ನೋಡ್ ಮಮ್ಮಿ, ಇವ ಒಬ್ಬ ನನ್ ಫ್ರೆಂಡ್.
ಇವ ಇವೇನ ಇದ್ರ ಕಣ್ಣಾಗ ಹಳ್ಳ ತೆಗಿತಾರಲ್ಲ.
ಹಾ,
ಸ್ವೀಟ್ ಆರ್ಟ್, ನಾನು ನಿಂಗೆ ಯಾವಾಗ ಹೇಳಿದ್ ನೀ ಬೇಗ ಬಾ ಅಂತ ಹೇಳಿದ್ನಲ್ಲ. ನೋಡು, ಸಿನಿಮಾ ಲೇಟ್ ಆತ. ಈಗ ನೈಟ್ ಶೋ ಹೋಗ್ಬೇಕಾಗತ್ತ. ನೈಟ್ ಶೋ ಫ್ರೀ ಇದಿಲ್ಲ ಮತ್ತೆ.
ಏನಕ್ಕ ನಮ್ಮ ಮುಂದೆ ಎಡ್ಸಿ ಮಗ ಆಕಿನ ಕೈ ಹಿಡಿದು ಹಿಜ್ಗಾಡ್ತಾನ, ಏನ್ ಬೇಕಾದ್ ಮಾಡ್ತಾನ, ಮಾನ ಮರ್ಯಾದಿಲ್ಲ.
ಅಯ್ಯಯ್ಯಯ್ಯ, ಈಕೆ ಕೈ ಕೊಟ್ಲಂತ, ಇವ ಕೈ ಹಿಡಿದು ಜಗ್ಗಿದ್ನಂತ ಕಿಸ್ ಬಾಯ್ ಅಂತ ತೆಗೆ. ಇವ ಯಾರೇ ಅವ?
ಇವನು ನನ್ ಫ್ರೆಂಡ್ ಅದಾನ.
ಕಣ್ಣಾಗ ಹಳ್ಳ ತೆಗಿತಾರಲ್ಲ ಹಂಗ ಕಾಣ್ತಾನಲ್ಲ, ಇವ ನಿನ್ ಫ್ರೆಂಡ?
ಮಮ್ಮಿ, ಹಂಗ ಅನ್ಬೇಡ. ನನ್ ಫ್ರೆಂಡ್ ಇರೋರು ಎಲ್ಲ ಛಪ್ರಿನೇ ಅದಾರ. ಇವತ್ತಿನಿಗೆ ಫಿಲಿಮ್ ನೋಡಕ್ ಹೋಗುಮಂತ ಅಂದೆ, ಅದಕ್ಕೆ ಬಂದಿನ. ಆದ್ರೆ ಇವತ್ತು ಹೋಗಕ್ಕೆ ಆಗಿಲ್ಲ, ನೀವು ಹುಡ್ಕೊಂಡ್ ಕೂತಿರ್ಲ.
ಹ್ಮ್ ಇವನ್ ಜೊತೆ ಪಿಕ್ಚರ್ಕ್ ಹೋಗ, ಅಲ್ಲಿನ ಬಂದಿದ್ಲ ಆಗಲೇ ಅವನ ಜೊತೆ ಪಾರ್ಟಿಗೆ ಹೋಗ, ಎಷ್ಟು ಮಂದಿ ಅವ್ರ ಜೋಡಿ ಎಲ್ಲ ಹೋಗ. ನೀವು ಹೋಗಿ ಬ್ಯಾಸರ ಬಂದಿರ್ತಲ್ಲ, ನಿನ್ನ ಕೈ ಕಾಲ ಅದನ್ನ ಇದನ್ನ ಎಲ್ಲ ಹೆಚ್ಚಿಗೆ ನಿನ್ ಸಮಾಧಾನ ಮಾಡ್ತೀನಿ. ಅಲ್ಲ ಇವ್ರಿಬ್ರು ಬಂದ್ರು ಇವ್ರ ರಗಳಿ ಗೊತ್ತಾತ, ಇನ್ನ 8 ಮಂದಿ ಎಲ್ಲಾರ ಅವ್ರ
ಮಾಮ, ಇಲ್ಲಿ ಎಷ್ಟು ಗಿಡ ಅದಾವ ನೋಡ, ಎಲ್ಲ ಗಿಡಕ್ಕೆ ಒಬ್ರೊಬ್ರು ಅದಾರ. ಟೈಮಿಂಗ್ ಇರ್ತೈತಿ, ಟೈಮ್ ಆದ್ಮ್ಯಾಗ ಬರ್ತಾರ ಅವ್ರು.
ಟೈಮಿಂಗ್ ಟೇಬಲ್ ಅದಾವ ಅದಕ್ಕ.
ಹಾ.
ಅಕ್ಕ 10 ಮಂದಿ 10 ತಾಸು ಇಲ್ಲೇ ಹೋಯ್ತು, ಆ 10 ಮಂದಿ ಮ್ಯಾಗ ನಿಂತು ಹೊಯ್ಕೊಳ್ಳೇನ?
ತಮ್ಮ, ಹಂಗ ಅನ್ನಕ್ ಹೋಗ್ಬೇಡ, ಆಕಿ ಏನು ತಿಳಿಯಂಗಿಲ್ಲ, ಸನ್ನೇಕದಾಳಕಿ.
ಸಣ್ಣಕ್ಕೆ ಐಕೆ.
ಹ್ಞೂ.
ಹೌದು ಹೌದು.
ಏ, ನಮ್ಮ ಮಾವ ಜೊತೆ ನನ್ ಮದ್ವಿ ಮಾಡಕತ್ತಾರ, ಎಲ್ಲಾರು ಕರ್ಕೊಂಡ್ ನೀ ಮದ್ವಿಗ್ ಬಾ.
ಏ, ಇಷ್ಟು ಬೇಗ ಮ್ಯಾರೇಜ್ ಆಕಿ? ಏ, ಬಹಳ ಖುಷಿ ಆಯ್ತು, ಒಳ್ಳೇದಾತ. ಒಂದ್ ಕೆಲಸ ಮಾಡ್ಲಿ, ಇಷ್ಟು ಲಘು ಮ್ಯಾರೇಜ್ ಆಗ್ಬಿಡು. ಮ್ಯಾರೇಜ್ ಎಲ್ಲಾರು ಕೂಡ ಹನ್ಮನ್ಕ್ ಹೋಗ್ಬಿಡೋಣ. ನೀ ನಿನ್ನ ಹಸ್ಬೆಂಡ್ ಜೊತೆ ಇರಾಕತ್ತಿ, ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಎಂಜಾಯ್ ಮಾಡ್ತೀವಿ.
ಏ ನಾ ಯಾಕಪ್ಪ ನಿಮ್ಮಲ್ಲಿ ನಾ ಯಾಕೆ ಎಲ್ಲ ಸುಮ್ಮನೆ ಮನ್ಯಾಗ ಇರ್ತೀವಿ,
ಹಾ, ಮನ್ಯಾಗ ಇರ್ತಾನ, ನೀವ ಕರ್ಕೊಂಡ್ ಹೋಗ್ರಿ.
ಒಳ್ಳೇದ, ಒನ್ ಟೈಮ್ ನಮ್ ಜೊತೆ ಬಾ, ಉಳ್ಕಿಟ.
ಕರ್ಕೊಂಡು ಹೋಗ್ರಿ ಏನು ಹಾಕಿಸ್ ಬಾಯಿ ಏನ್ರ ಕಂಡಿ ಇಲ್ಲ, ಎಲ್ಲಾರು ಬರ್ತೀರಿ ಹಿಂಗ್ ತಾಕಿ ಬಿಡ್ತೀರಿ, ಎಲ್ಲಾರು ಬರ್ತೀರಿ ತಾಕಿ ಬಿಡ್ತೀರಿ.
ಹ್ಮ್ ಹ್ಮ್.
ಏನ ನೀನ
ಅದು ಕಾಮನ್, ಅದ್ರಾಗ ಏನೈತಿ, ನಾವೆಲ್ಲ ಫ್ರೆಂಡ್ಸ್, ನಾವೆಲ್ಲ ಕಾಮನ್.
ಮಾತ್ ಹಿಡಿತಲ್ಲ ಕಿಸ್ಬಾಯಿ.
ಏ, ಮತ್ ಹಿಡಿತಿಯಲ್ಲೋ ನೀನೇನ ಕಿಸ್ಮಾಯ್
ಮಾಮ,
ಏಯ್ ಸರ.
ಅಂತವನ.
ಈಗ ಟೈಮ್ ಆಗೈತಿ, ಈಗ ಬೆಟ್ ಮಾಡ್ಸಿನಿ ಇಬ್ರಿಗ. ಮದ್ವಿಗ್ ಬರ್ತಾರಲ್ಲ 8 ಮಂದಿ, ಅವಾಗ ಸರ್ಪ್ರೈಸ್ ಕೊಡ್ತೀನಿ.